ನಮಸ್ತೆ ಬಂಧುಗಳೇ, ನಾನು ಗಾಯತ್ರಿ ಶ್ರೀಧರ್, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಸಾಂಪ್ರದಾಯಿಕವಾಗಿರುವಂತಹ ಅಕ್ಕಿ ಕಡಲೆಬೇಳೆ ಪಾಯಸ ತೋರಿಸ್ತಾ ಇದ್ದೀನಿ. ಅದಕ್ಕೆ ಅರ್ಧ ಕಪ್ಪು ಕಡಲೆಬೇಳೆ ತೊಗೊಂಡು ಅದನ್ನು ಒಂದು ಎರಡು ಮೂರು ಸರಿ ತೊಳೆದು ಅದರ ನೀರೆಲ್ಲ ತೆಗೆದು ಮತ್ತೆ ನೀರು ಹಾಕಿ ಒಂದು ಇಪ್ಪತ್ತು ನಿಮಿಷ ನೆನೆಸಿಡ್ತೀನಿ. ಅದರ ಎರಡರಷ್ಟು ಅಕ್ಕಿ ತೊಗೋಬೇಕು. ಅದನ್ನು ಸಹಿತ ಎರಡು ಮೂರು ಸರಿ ತೊಳಿಬೇಕು. ತೊಳೆದ್ಬಿಟ್ಟು ಆ ನೀರೆಲ್ಲ ಬಸಿದು ಮತ್ತೆ ನೀರು ಹಾಕಿ ಒಂದು ಇಪ್ಪತ್ತು ನಿಮಿಷ ಅದನ್ನು ಇಡಬೇಕು. ಅದಕ್ಕೂ ಮುಂಚೆ ಅದರಲ್ಲಿ ಇರೋ ಅಂಥ ಎರಡು ಸ್ಪೂನ್ ಅಕ್ಕಿ ಒಂದು ಜಾಲರಿಗೆ ಹಾಕಿ ಆ ನೀರೆಲ್ಲ ಕೆಳಗಡೆ ಇಳಿದು ಹೋಗಬೇಕು. ಅದನ್ನು ಒಂದು ಬಾಣಲೆಗೆ ಹಾಕಿ ಸ್ಟವ್ ಹಚ್ಚಿ ಅದರ ಜೊತೆ ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಸಣ್ಣ ಉರಿನಲ್ಲಿ ಹುರಿಬೇಕು. ಅಕ್ಕಿ ತುಂಬ ಕೆಂಪಾಗಬಾರ್ದು, ತುಪ್ಪದ ಜೊತೆ ಸೇರಿ ಅದು ಒಂದು ಘಮ ಬರಬೇಕು. ಅದನ್ನು ನಾವು ರುಬ್ಬೋದಕ್ಕೆ ಹಾಕಬೇಕಾಗತ್ತೆ. ಅದಕ್ಕೆ ಮಧ್ಯದಲ್ಲಿ ಒಂದು ಏಲಕ್ಕಿ ಬೀಜ ಹಾಕ್ತಾಯಿದ್ದೀನಿ. ಒಂದು ಎರಡು ಏಲಕ್ಕಿ ಬೀಜನ ತೆಗೆದುಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಚೆನ್ನಾಗಿ ಅಂದರೆ ಕೆಂಪಾಗೋಂಗೆಲ್ಲ ಹುರಿಬಾರ್ದು. ನೋಡಿ, ನಾನು ಹುರಿತಾ ಇದ್ದೀನಲ್ಲ, ಈ ಥರ ಹುರ್ಕೋಬೇಕು. ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಂಡ್ಬಿಡ್ಬೇಕು. ಇದಾದಮೇಲೆ ಕುಕ್ಕರಿಗೆ ಅಕ್ಕಿ ಹಾಕಿ, ಆ ನೆನೆಸಿಟ್ಕೊಂಡಿದ್ವಲ್ಲ ಕಡಲೆಬೇಳೆನೂ ಹಾಕಿ ಅದರ ಜೊತೆಯಲ್ಲಿ ಆ ಕಡಲೆಬೇಳೆನೂ ಹಾಕಿ ಇದ್ರ ಮಧ್ಯದಲ್ಲಿ ಅರ್ಧ ಕಪ್ಪು ನೀರು ಹಿಡ್ದಿದೆ ಇದಕ್ಕೆ. ಅದಕ್ಕೆ ಒಂದು ಲವಂಗ ಹಾಕಿ ಈಗ ಮೂರು ಕಪ್ಪು ಅಳತೆಯಲ್ಲಿ ಹಾಲು ಹಾಕಬೇಕು. ಹಾಲಿನ ಜೊತೆ ಒಳಗೆ ಕಡಲೆಬೇಳೆ ಅಕ್ಕಿ ಕುಕ್ಕರ್ನಲ್ಲಿ ಬೇಯಬೇಕು. ಇದಕ್ಕೆ ನಾನು ನಂದಿನಿ ಸ್ಪೆಷಲ್ ಹಾಲು ತೊಗೊಂಡಿದ್ದೀನಿ. ನೋಡಿ, ಏನೇ ಸ್ವೀಟ್ಸಿಗೆ ನೀವು ಹಾಲು ಹಾಕುವಂಥ ಸ್ವೀಟ್ಸ್ ಯಾವುದೇ ಇದ್ದರೂ ಈ ಹಾಲನ್ನ ಯೂಸ್ ಮಾಡಿ, ಇದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಕುಕ್ಕರಿಗೆ ಒಂದು ಚಿಟಿಕೆ ಉಪ್ಪು ಹಾಕಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಏಕೆಂದರೆ ಅಲ್ಲಿ ಹಾಲು ಇರೋದ್ರಿಂದ ಹಾಲು ಮೇಲೆಲ್ಲ ಬಂದು ಕೂತ್ಕೊಂಡ್ಬಿಡುತ್ತೆ, ಆ ವೆಯ್ಟಿನ ಮಧ್ಯದಲ್ಲಿ ಬಂದು ಕೂತ್ಕೊಳ್ಳೋದ್ರಿಂದ ಅದಕ್ಕೆ ಒಂದು ಸ್ಪೂನ್ ಹಾಕಬೇಕು. ಆವಾಗ ಯಾವುದೇ ಬೇಳೆ ಬೇಯಬೇಕಾದ್ರೂ ಸಹಿತ ಹೊರಗಡೆಗೆಲ್ಲ ಬರೋಲ್ಲ ಅದು. ಇವಾಗ ಒಂದು ಮಿಕ್ಸಿ ಜಾರ್ಗೆ ಆ ಹುರಿದಿಟ್ಕೊಂಡಿದ್ವಲ್ಲ ಆ ಅಕ್ಕಿ, ಒಂದು ಕಾಯಿ ತುರಿ ಹಾಕಿ ಇದನ್ನು ನೈಸಾಗಿ ರುಬ್ಬಬೇಕು. ಅದನ್ನ ಒಂದು ಬೌಲ್ಗೆ ಹಾಕಿಟ್ಕೊಳ್ಳಿ, ನೈಸಾಗಿ ರುಬ್ಬಿರೋ ಅಂಥ ಅಕ್ಕಿ ಕಾಯಿ ಮಿಶ್ರಣನ. ಆಮೇಲೆ ಬೆಲ್ಲ ತಗೊಳ್ಳಿ. ಅಕ್ಕಿ ಕಡಲೆಬೇಳೆ ಎಷ್ಟು ತೊಗೊಂಡಿರ್ತೀರೋ ಅಷ್ಟೇ ಬೆಲ್ಲ ಬೇಕಾಗುತ್ತೆ. ಅದು ಬೆಲ್ಲದ ನೀರು ಅದು ಚೆನ್ನಾಗಿ ಕುದಿಬೇಕು.
ಹಾಂ ನೋಡಿ, ಇವಾಗ ಕುದೀತಾ ಇದೆ ಚೆನ್ನಾಗಿ. ಇದನ್ನು ಒಂದ್ಸರಿ ಸೋಸ್ಕೋಬೇಕು. ಅದರಲ್ಲಿ ಏನಾದರೂ ಕಸ ಕಡ್ಡಿ ಇರುತ್ತೆ ಅಂತ. ಹೆಚ್ಚಿಗೆ ಕಸ ಏನು ಇರಲ್ಲ ನೋಡಿ, ಸ್ವಲ್ಪ ಅಷ್ಟೇ. ಅದನ್ನು ಇದು ಒಂದು ಕುದಿ ಬರೋದ್ರೊಳಗಡೆನೆ ಆ ಕುಕ್ಕರ್ನೊಳಗಡೆ, ಅಂದರೆ ಅಕ್ಕಿ ಕಡಲೆಬೇಳೆ ಬೆಂದಿರುತ್ತಲ್ಲ, ಆ ಕುಕ್ಕರ್ನೊಳಗಡೆ ಆ ಹಾಲು ಸಾರಿ ಬೆಲ್ಲದ ನೀರನ್ನು ಹಾಕಬೇಕು. ಮತ್ತು ತಿರುಗ್ಕೊಂಡಿದ್ವಲ್ಲ ಅದನ್ನು ಸಹಿತ ಹಾಕಬೇಕು. ಅದು ಚೆನ್ನಾಗಿ ಕುದಿಬೇಕು. ಕುದ್ದು ಒಂದು ತಿಕ್ನೆಸ್ ಬರುತ್ತೆ ಅದರಲ್ಲಿ. ಇವಾಗ ಬೆಲ್ಲನೂ ಹಾಕ್ತಾಯಿದ್ದೀನಿ. ಈ ಬೆಲ್ಲ ಮತ್ತು ತಿರುವಿದಂತಹ ಅಕ್ಕಿ, ಕಾಯಿ ಮತ್ತು ಬೆಂದಿರ್ತಕ್ಕಂಥ ಅಕ್ಕಿ ಮತ್ತು ಕಡಲೆಬೇಳೆ ಎಲ್ಲವೂ ಮಿಕ್ಸ್ ಆಗಬೇಕು ಚೆನ್ನಾಗಿ. ಅದು ಕುದಿ ಬಂದಾಗ ಒಂದು ತಿಕ್ನೆಸ್ ಬರುತ್ತೆ ನೋಡಿ. ಈಗ ತುಪ್ಪ ಹಾಕಿ ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಹಾಕಿ ಚೆನ್ನಾಗಿ ಹುರಿದು ಈ ಹುರಿದಂಥ ಗೋಡಂಬಿ ಮತ್ತು ದ್ರಾಕ್ಷಿನ ಈ ಪಾಯಸದೊಳಗಡೆ ಹಾಕಬೇಕು. ಈಗ ಒಂದು ಕುದಿ ಬರ್ಸ್ಬಿಡ್ಬೇಕು. ಇದು ಸಾಂಪ್ರದಾಯಿಕವಾದ ಪಾಯಸ. ಇದು ಅಮ್ಮನವರಿಗೆ ನವರಾತ್ರಿನಲ್ಲಿ ಮತ್ತು ಗೌ ಸ್ವರ್ಣಗೌರಿ ವ್ರತ ಇವಾಗೆಲ್ಲ ನೈವೇದ್ಯಕ್ಕೆ ನಾವು ಇದನ್ನು ಜಾಸ್ತಿ ಮಾಡ್ತೀವಿ. ಇದು ಸಾಂಪ್ರದಾಯಿಕವಾದ ಒಂದು ಪಾಯಸ. ತುಂಬ ವರ್ಷಗಳಿಂದ ಇದನ್ನೇ ಮಾಡ್ತಾ ಇರೋದು. ಇದು ಟೇಸ್ಟಿಯಾಗಿ ಮಾಡಬೇಕು. ಇದಕ್ಕೆ ಪಚ್ಚಕರ್ಪೂರ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೊರನಾಡು, ಶೃಂಗೇರಿ ಅಂಥ ಕಡೆ ಎಲ್ಲ ನೀವು ಈ ಪಾಯಸ ಮಠದಲ್ಲಿ ತಿಂದಿರ್ತೀರಿ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಇದು ದೇವ್ರ ನೈವೇದ್ಯ ಮಾಡಿದ್ರಂತೂ ಇದರ ರುಚಿ ಡಬ್ಬಲ್ ಆಗಿರುತ್ತೆ. ತುಂಬ ನೋಡಿ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಎಲ್ಲ ಇವಾಗ ತಿಕ್ನೆಸ್ ಬಂದಿದೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ನೀವೇನು ಆಮೇಲೆ ಹಾಲು ಹಾಕೋದು ಬೇಡ, ಇದು ಹಾಲಲ್ಲೇ ಬೆಂದಿರೋದ್ರಿಂದ ಹಾಲು ಹಾಕೋದೇನು ಬೇಡ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡ್ಕೊಳ್ಳಿ ದೇವರ ನೈವೇದ್ಯಕ್ಕೆ.